ಅವರ ಏನು ಮೂಲ ದಾರಿ ಇತ್ತು, ಅವರ ತತ್ವ ಸಿದ್ಧಾಂತಗಳೇನಿತ್ತು, ಅದನ್ನು ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡು ನಮ್ಮ ದಿನಚರಿಯಲ್ಲಿ ದಿನನಿತ್ಯ ನಾವು ಅವರ ಸಿದ್ಧಾಂತಗಳನ್ನೇ ಅಳವಡಿಸ್ಕೊಂಡು ಮೈಗೂಡಿಸ್ಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದೇವೆ. ನಮ್ಮ ತಂದೆಯವರು ಕೂಡ ಅವರ ಹಾದಿಯಲ್ಲೇ ಸಾಗ್ತಾ ಇದ್ರು, ನಾವು ಕೂಡ ಅವರ ಹಾದಿಯಲ್ಲೇ ಸಾಗಿ ಜನಸೇವೆಯನ್ನು ಮಾಡಿಕೊಂಡು ಮುಂದುವರಿತಾ ಇದ್ದೀವಿ. ತಾಲೂಕಿನ ಜನತೆಗೆ, ಎಲ್ಲ ನಮ್ಮ ರಾಜ್ಯದ ಜನತೆಗೆ ನಾನು ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಬಾಬಾ ಸಾಹೇಬ್ರ ಸ್ಟ್ಯಾಚುಗೆ ನಾವೆಲ್ಲರೂ ಕೂಡ ಬಂದು ಮಾಲಾರ್ಪಣೆಯನ್ನು ಮಾಡಿ, ಪುಷ್ಪಾರ್ಚನೆಯನ್ನು ಮಾಡಿ, ಅವರನ್ನು ಸ್ಮರಿಸಿ ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ಆ ನಂತರ ನಮ್ಮ ಪಕ್ಷದ ಕಚೇರಿಯಲ್ಲಿ ನಾವು ಬಾಬಾ ಸಾಹೇಬರ ಜಯಂತ್ಯೋತ್ಸವವನ್ನು ಆಚರಣೆಯನ್ನು ಮಾಡಿ, ಅವರು ನಮ್ಮ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಗಳ ಬಗ್ಗೆ, ಅವರು ನಡೆದು ಬಂದಂತಹ ಹಾದಿಯ ಬಗ್ಗೆ ನಾವೆಲ್ಲರೂ ಸೇರಿ ಮಾತನಾಡಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ದಿನನಿತ್ಯ ಬಾಬಾ ಸಾಹೇಬರನ್ನು ನಾವು.